ಕರ್ನಾಟಕ ರೆಡ್ಡಿ ಜನ ಸಂಘದ ನಿರ್ದೇಶಕರು ಹಾಗೂ ಸರ್ಜಾಪುರ ಬಿಜೆಪಿ ಮಂಡಳದ ನಿಕಟ ಪೂರ್ವ ಅಧ್ಯಕ್ಷರು ಹಾಗೂ ಜನಪ್ರಿಯ ನಾಯಕರಾದ ಕಾಡ ಅಗ್ರಹಾರ ಜಯಪ್ರಕಾಶ್ ರವರ ಹುಟ್ಟುಹಬ್ಬ ಅಂಗವಾಗಿ ಕಾಡ ಅಗ್ರಹಾರ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮತ್ತು ಅಂಗನವಾಡಿ ಮಕ್ಕಳಿಗೆ ಉಚಿತವಾಗಿ ಕಲಿಕಾ ಸಾಮಗ್ರಿ ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಸ್ನೇಹಿತರು, ಹಿತೈಷಿಗಳು, ಅಭಿಮಾನಿಗಳು ಜನಪ್ರಿಯ ನಾಯಕರಾದ ಜಯಪ್ರಕಾಶ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಸ್ಆರ್ಟಿ ಅಶೋಕ್, ಗುಡ್ನಹಳ್ಳಿ ಸೋಮಶೇಖರ್ ರೆಡ್ಡಿ, ನಾಗರಾಜ್ ರೆಡ್ಡಿ, ದೊಡ್ಡಹಾಗಡೆ ಶಂಕರ್, ಟಿವಿ ಬಾಬು, ಆಂಜಿನಪ್ಪ, ಪಂಡಿತನ ಅಗ್ರಹಾರ ಅಶೋಕ್, ಸಿಂಗಿನ ಅಗ್ರಹಾರ ನಾಗರಾಜ್, ಕಾಮನಹಳ್ಳಿ ಬಾಬು, ಟಿಸಿ ಹಳ್ಳಿ ಶ್ರೀನಿವಾಸ್ ರೆಡ್ಡಿ, ನಾಗರಾಜ್, ದಿಲೀಪ್, ರವಿ, ಕಿಟ್ಟಪ್ಪ, ಅರವಿಂದ್, ಉಮೇಶ್ ಬಾಬು, ವಿಶ್ವನಾಥ ರೆಡ್ಡಿ, ಕೃಷ್ಣಾರೆಡ್ಡಿ, ಬನಹಳ್ಳಿ ಸೋಮಶೇಖರ್, ನಾಗೇಶ್ ರೆಡ್ಡಿ, ಲಕ್ಷ್ಮೀನಾರಾಯಣ್, ಬಂಡಾಪುರ ರಾಮಚಂದ್ರ, ಎಂಟಿ ನಾರಾಯಣಪ್ಪ ಮತ್ತು ಅಭಿಮಾನಿಗಳು ಮತ್ತು ಹಿತೈಷಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಇರ್ಬೋದು, ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಮತ್ತು ವೈಯಕ್ತಿಕವಾಗಿ ಎಲ್ಲ ಭೇಟಿ ಮಾಡಿ ಶುಭ ಕೋರಿದಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಕಾರ್ಯಕರ್ತ ಬಂಧುಗಳಿಗೆ, ನಮ್ಮ ಹಿತೈಷಿಗಳಿಗೆ, ನಮ್ಮ ಹಿರಿಯರಿಗೆ ನಾನು ಈ ಮಾಧ್ಯಮದ ಮೂಲಕ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಏನು ನಿನ್ನೆಯಿಂದ ನಮ್ಮ ಸ್ನೇಹಿತರು ಹರೀಶ್ ಬಾಬು ಇರ್ಬೋದು, ಅಶೋಕ್ ಇರ್ಬೋದು, ಮತ್ತು ಎಲ್ಲ ನಮ್ಮ ಸ್ನೇಹಿತರು ಒಟ್ಟಾಗಿ ಎಲ್ಲ ನನ್ನ ಹುಟ್ಟುಹಬ್ಬ ಆಚರಿಸ್ಬೇಕಂತ ಅವ್ರ ಆಸೆ ಇತ್ತು. ಅವರೆಲ್ಲ ಬಂದು ನನಗೆ ವಿಶ್ ಮಾಡಿದ್ದಾರೆ ಮತ್ತು ತುಂಬ ಆರ್ಗನೈಸಾಗಿ ಎಲ್ಲ ವಿಶ್ ಮಾಡಿ ಎಲ್ಲ ಅರೇಂಜ್ ಮಾಡಿ ಇದು ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಸರ್, ಇವತ್ತು ವಿಭಿನ್ನವಾಗಿ ಹುಟ್ಟುಹಬ್ಬ ಆಚರಿಸ್ಕೊಂಡಿದೆ. ಯಾಕಂದರೆ ಶಾಲೆ ಮಕ್ಕಳಿಗೆ ಬ್ಯಾಗ್ ವಿತರಣೆ ಆಗಿರ್ಬೋದು, ಪುಸ್ತಕ ವಿತರಣೆ ಆಗಿರ್ಬೋದು, ಯಾಕೆ ಈ ಥರ ವಿಭಿನ್ನವಾಗಿ ಆಚರಿಸ್ಕೊಂಡು ಮನ್ಸು ಬಂತು ಸರ್?
ನಾವು ಹುಟ್ಟುಹಬ್ಬ ಅಂತಲೇ ಯಾವುದೇ ಒಂದು ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಗಣರಾಜ್ಯೋತ್ಸವ ಇರ್ಬೋದು, ಸರ್ಕಾರಿ ಶಾಲೆ ಮಕ್ಕಳಿಗೆ ನಾವು ಪ್ರತಿಯೊಂದು ಏನೇ ಒಂದು ವಿಧವಾದ ಅವ್ರಿಗೆ ಅನುಕೂಲವಾಗ ಯಾವ ರೀತಿ ಅವ್ರಿಗೆ ಉಪಯೋಗ ಆಗುವಂಥ ವಸ್ತುಗಳನ್ನು ನಾವು ಈಗ ನೀಡ್ತಾ ಬಂದಿರ್ತೇವೆ. ನಮ್ಮ ತಂದೆ ಕಾಲದಿಂದಲೂ ಇದು ಈ ಸಂಪ್ರದಾಯ ಇದೆ. ಅದರಂತೆ ಈ ದಿನ ಬೆಳಗ್ಗೆ ನಮ್ಮ ಶ್ರೀರಾಮ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮತ್ತು ನಮ್ಮ ಸರ್ಕಾರಿ ಕಾಡಗ್ರಹಾರ ಸರ್ಕಾರಿ ಶಾಲೆಯಲ್ಲಿ ಸುಮಾರು 40 ಜನ ಮಕ್ಕಳು ಓದ್ತಾ ಇದ್ದಾರೆ. ಅವರೆಲ್ರಿಗೂ ಶಾಲೆ ನಮ್ಮ ಮೇಡಮ್ನವ್ರು ಕೇಳಿದಾಗ ಏನು ಅವ್ರಿಗೆ ಇಮಿಡಿಯೇಟ್ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಕೇಳಿಸಿದಾಗ ಬ್ಯಾಗ್ಗಳು ಕೊಡಿಸ್ಬಿಡಿ ಸರ್ ಅಂತ ಹೇಳಿದರು ಮೊನ್ನೆ. ಅದೇ ರೀತಿ ಅವ್ರಿಗೆಲ್ಲ ಒಳ್ಳೆ ರೀತಿಯ ಬ್ಯಾಗ್ಗಳನ್ನು ನಾವು ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ವಿ. ಅದೇ ರೀತಿ ನಮ್ಮ ಅಂಗನವಾಡಿ ಮಕ್ಕಳಿಗೆ ಆಟದ ಸಾಮಾನು ಮತ್ತು ಸ್ಲೇಟ್ಗಳು ಅವೆಲ್ಲವನ್ನು ನಾವು ಬೆಳಗ್ಗೆ ನಾವು ತಮ್ಮ ವಿತರಿಸ್ತೇವೆ.
ಮತ್ತೊಮ್ಮೆ ಒಂದು ಹುಟ್ಟುಹಬ್ಬ.
ಮತ್ತೊಮ್ಮೆ ಎಲ್ರಿಗೂ ನನ್ನ ಹುಟ್ಟುಹಬ್ಬ ಶುಭಾಶಯ ಕೋರಿದ ಎಲ್ಲ ನಮ್ಮ ಸ್ನೇಹಿತರಿಗೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.
ನಮ್ಮ ಆನೇಕಲ್ ತಾಲೂಕಿನ ಸರ್ಜಾಪುರ ಮಂಡಲದ ಮಾಜಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಎಮ್ರೆ ಸದಸ್ಯರು ಹಾಗೂ ಎಮ್ರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ನಮ್ಮ ನೆಚ್ಚಿನ ನಾಯಕನಾದ ಜಯಪ್ರಕಾಶ್ ಅಣ್ಣವರು ಈ ದಿನ ತುಂಬ ಸರಳವಾಗಿ ಹಾಗೂ ಸಮಾಜಮುಖಿ ಕೆಲಸಗಳು ಮಾಡೋ ಮುಖಾಂತರ ಸುಮಾರು ನಮ್ಮ ಶಾಲಾ ಸರ್ಕಾರಿ ಶಾಲಾ ಮಕ್ಕಳಿಗೆ ಬುಕ್ಕು, ಬ್ಯಾಗು ಹಾಗೂ ಅವ್ರಿಗೆ ದಿನನಿತ್ಯದ ವಸ್ತುಗಳ ಪೂರೈಕೆ ಮಾಡ್ತಾ ಸಮಾಜಮುಖಿ ಕೆಲಸಗಳು ಮಾಡ್ತಾ ತುಂಬ ಸರಳವಾಗಿ ಈ ದಿನ ನಮ್ಮ ನಾಯಕರಾದ ಜಯಪ್ರಕಾಶ್ ಅಣ್ಣವರು ತುಂಬ ಸರಳವಾಗಿ ಈ ದಿನ ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ. ಅವರು ಹಾಗೆ ದೇವರು ಇದೇ ಥರ ಇನ್ನೂ 100 ವರ್ಷ ಬಾಳಿ ಅಷ್ಟ ಐಶ್ವರ್ಯ ಕೊಟ್ಟು ದೇವರು ಇನ್ನೂ ಒಳ್ಳೆ ಆಯುಷ್ ಕೊಡಲಿ ಅಂತ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಈಗ ಇದೇ ರೀತಿ ನಮ್ಮ ಸ್ನೇಹಿತರು ಹೇಳಿದಂತಹ 100ಕ್ಕೆ 100 ಪಟ್ಟು ಸತ್ಯ. ಇದೇ ರೀತಿ ಅವ್ರು ಏನು ಹೇಳಿ 100 ವರ್ಷ ಏನು ಹೇಳಿ ಹುಟ್ಟುಹಬ್ಬ ಆಚರಣೆ ಮಾಡಲಿ ಅಂತ ನನ್ನ ಕಡೆಯಿಂದ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳು.
ಆತ್ಮೀಯರು, ನನಗೆ ತುಂಬಾ ಬೇಕಾದಂತ ನಮ್ಮ ಜಯಪ್ರಕಾಶ್ ಅವರು ಹುಟ್ಟುಹಬ್ಬದ ಶುಭಾಶಯಗಳು. 50ನೇ ವರ್ಷದ ಇವತ್ತು ವಿಶೇಷ ಅವರದ್ದು 50ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಈಗ ಅವ್ರದ್ದು ಇವತ್ತು ಬೆಳಗ್ಗೆಯಿಂದ ಸಮಾಜ ಸೇವಕ್ಕೆ ಇದರಲ್ಲಿ ತೊಡ್ಕೊಂಡಿದ್ದಾರೆ. ಇನ್ನು ಸ್ಕೂಲಿಗೆ ಬುಕ್ಸ್ ಕೊಡೋದು, ಬ್ಯಾಗ್ ಕೊಡೋದಾಗ್ಲಿ, ತುಂಬಾ ಜನಗಳಿಗೆ ನಮ್ಮ ಜಯಪ್ರಕಾಶ್ ಅವರು ಅವರದೇ ಆದಂತ ಒಂದು ಕೊಡುಗೆ ಇದೆ. ಎಮರೆ ಗ್ರಾಮ ಪಂಚಾಯಿತಿಯಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆಗಿದ್ರು. ಇವಾಗಲೂ ತುಂಬಾ ಸರ್ವಿಸ್ ಮಾಡ್ತಾ ಇದ್ದಾರೆ. ಇದೇ ತರ ವರ್ಷ ವರ್ಷನೂ ಆಗ್ಲಿ ಅಂತ ಜಯಪ್ರಕಾಶ್ ಅವರು ಆರೈಸಿ ಹುಟ್ಟುಹಬ್ಬನ ಆರೈಸೋಣ. ಅವರಿಗೆ ಶುಭಾಶಯನು ಜನತೆಯ ಪರವಾಗಿ, ನಮ್ಮ ಪರವಾಗಿ, ನಮ್ಮ ಆತ್ಮೀಯರಿಗೆ ಶುಭಾಶಯನ ಕೊಡ್ತೇನೆ.
ಆತ್ಮೀಯರಾದಂಥ ಜಯಪ್ರಕಾಶ್ ರೆಡ್ಡಿ ಅವರು 50ನೇ ಹುಟ್ಟುಹಬ್ಬವನ್ನು ಅದ್ದೂರಿಯಿಂದ ಆಚರಣೆ ಮಾಡ್ಕೊಂತವ್ರೆ. ಹಾಗೆ ಅವರ ಅಭಿಮಾನಿಗಳು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಅವರ ಸ್ನೇಹಿತರು ನಿನ್ನೆಯಿಂದನೂ ಹಲವಾರು ಕಡೆ ವಿಶೇಷವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದಾರೆ. ನಮ್ಮ ಕರ್ನಾಟಕ ರೆಡ್ಡಿ ಜನಸಂಘದ ನಿರ್ದೇಶಕರು ಹಾಗೂ ಈ 100 ವರ್ಷದ ಶತಮಾನೋತ್ಸವದ ಹಣಕಾಸಿನ ಉಸ್ತುವಾರಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸ್ನೇಹಿತರು ಮತ್ತು ಕರ್ನಾಟಕ ರೆಡ್ಡಿ ಜನಸಂಘ ನಿರ್ದೇಶಕರಾದ JP ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.